ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಸಮಯದಲ್ಲಿ ಬಹಳ ಎಚ್ಚರಿಕೆಯಿಂದ ಕೇಳಬೇಕಾಗಿರುವಂಥ ವಾಕ್ಯದ ಕುರಿತಾಗಿ ನಾವು ತಿಳಿದುಕೊಳ್ಳೋಣ. ನೋಡ್ರಿ, ನೆಬೂಕದ್ನೆಚ್ಚರನ ಒಂದು ಆಳ್ವಿಕೆಯ ಒಂದು ಸಮಯದಲ್ಲಿ ದಾನಿಯೇಲನ ಪ್ರವಾದನೆ ಗ್ರಂಥ 1ನೇ ಅಧ್ಯಾಯ 3ನೇ ವಚನದಲ್ಲಿ ನೋಡುವಾಗ, ಯೆರೂಸಲೇಮಿನ ದೇವಾಲಯದಲ್ಲಿ ಇರ್ತಕ್ಕಂಥ ಯವನಸ್ಥರನ್ನ ಕರೆದುಕೊಂಡು ಹೋಗಿ ಅವನ ಒಂದು ಆಲಯದಲ್ಲಿ ಅವನು ಇಟ್ಟುಕೊಂಡು ಅವನು ಏನು ಮಾಡ್ತಾನಂತೆ, ಅಲ್ಲಿ ಅವರಿಗೆ ಶಾಸ್ತ್ರವನ್ನು ಮತ್ತು ಅವರ ಕಸ್ದೀಯರ ಭಾಷೆಯನ್ನು ಅವನು ಹೇಳ್ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನೆಬೂಕದ್ನೆಚ್ಚರನ ಒಂದು ಸ್ಟ್ರಾಟಜಿ ಏನು ಅಂತಂದರೆ, ಅವರಿಗೆ ಆ ಒಂದು ಏಜ್ನಲ್ಲಿ ಏನು ಒಂದು ವಿಚಾರಗಳನ್ನು ಕಲಿಸಿಕೊಡ್ತಾರೋ ಅವರು ಮುಂದೆ ಕೂಡ ಜಾಣರಾಗಿರ್ತಾರೆ, ಅದನ್ನು ಕಲ್ತ್ಕೊಳ್ತಾರೆ, ಅವರ ಒಂದು ಪ್ಯಾಲೇಸ್ ಚೆನ್ನಾಗಿರ್ತದೆ ಎಂಬುದಾಗಿ ಅವನಿಗೆ ಒಂದು ಟ್ಯಾಕ್ಟಿಕ್ಸ್ ಮಾಡ್ತಾನೆ. ಈ ಒಂದು ಸಮಯಗಳಲ್ಲಿ ಕೂಡ ನಾವು ಜೀವಿಸುವಾಗ ಸೈತಾನನು ನಮ್ಮ ಜೀವಿತದಲ್ಲಿ ಮಾಡ್ತಾ ಇರುವಂಥ ಟ್ಯಾಕ್ಟಿಕ್ಸ್ ಏನು ಅಂತಂದರೆ, ನಾವು ಬೇಡದಿರುವಂಥ ವಿಚಾರಗಳಲ್ಲಿ ಗಮನ ಕೊಡಬೇಕು. ಅವರ ಜೀವಿತದ ಕುರಿತಾಗಿ ಏನಾದರೂ ಒಂದು ಫ್ಯೂಚರ್ ಪ್ಲ್ಯಾನ್ ಮಾಡಿ ಅಥವಾ ಏನಾದರೂ ಒಂದು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಮೊಬೈಲ್ ನೋಡುವಂಥದ್ದಲ್ಲಿ ಸುಮ್ಮನೆ ಸಮಯ ವ್ಯರ್ಥ ಮಾಡಿ ಈ ರೀತಿಯಲ್ಲಿ ಟ್ಯಾಕ್ಟಿಕ್ಸ್ ಉಂಟು ಆಗ್ತಾ ಇದೆ ಎಂಬುದಾಗಿ ನಾವು ತಿಳಿದುಕೊಳ್ಬೋದಾಗಿದೆ. ನೋಡ್ರಿ, ಮತ್ತು ಇದು ನೇರವಾಗಿ ನಮ್ಮ ಒಂದು ಮೆಮೊರಿ ಪವರ್ ಮೇಲೆ ಅಟ್ಯಾಕ್ ಆಗ್ತಾ ಇದೆ ಎಂಬುದಾಗಿ ಅರ್ಥ ಮಾಡ್ಕೊಳ್ಬೋದಾಗಿದೆ. ನಮ್ಮ ಫ್ಯೂಚರ್ ಮೇಲೆ ಅಟ್ಯಾಕ್ ಆಗ್ತಾ ಇದೆ ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬೋದಾಗಿದೆ. ಅದೇ ರೀತಿಯಲ್ಲಿ ನಾವು ವಾಕ್ಯವನ್ನು ಹಿಂದೆಗಡೆ ನಾವು ನೋಡುವಾಗ, ವಿಮೋಚನ ಕಾಂಡದಲ್ಲಿ ನಾವು ನೋಡುವಾಗ, ಫ್ಯಾರೋನ ಮಾಡ್ತಾನೆ, ಇವರಿಗೆ ಕೆಲಸ ಕಮ್ಮಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನಂತೆ, ಇವರು ಆಲೋಚನೆ ಮಾಡೋದಕ್ಕೂ ಕೂಡ ಇವರಿಗೆ ಸಮಯ ಇರಬಾರ್ದು, ಇವರಿಗೆ ಏನು ಮಾಡಬೇಕು ಮುಂದೆ ಅವರ ಕುರಿತಾಗಿ ಅವ್ರು ಯೋಚನೆ ಮಾಡೋದಕ್ಕೂ ಕೂಡ ಸಮಯ ಇರಬಾರ್ದು, ಬೇರೆ ಯಾವುದಕ್ಕೂ ಇವ್ರಿಗೆ ಸಮಯ ಇರಬಾರ್ದು ಅಂತ ಹೇಳಿ ಅವನೇನು ಮಾಡ್ತಾನೆ, ಅವರ ಸಮಯಗಳನ್ನು ಅವನು ಅಲ್ಲಿಗೆ ಕಟ್ ಮಾಡ್ತಾನೆ. ಯಾಕೆ ಅಂತಂದರೆ ಅವ್ರನ್ನ ಕಂಟಿನ್ಯೂಸ್ ಆಗಿ ಬಿಟ್ಟಿ ಕೆಲಸದಲ್ಲಿ ಹಚ್ಚಿ ಬಿಡ್ತಾನೆ. ಅವ್ರಿಗೆ ಸಮಯ ಇರುವುದಿಲ್ಲ, ಎದೊಳ್ಬೇಕು, ಕೆಲಸ ಮಾಡಬೇಕು ಮತ್ತು ಮಲ್ಕೊಳ್ಳೋಕ್ಕೆ ತುಂಬ ಕಮ್ಮಿ ಸಮಯ ಇರ್ತದೆ. ಈ ರೀತಿಯಲ್ಲಿ ಕಂಟಿನ್ಯೂಸ್ ಬಿಟ್ಟಿ ಕೆಲಸ ಮಾಡಿ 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 ಏನಾಗ್ತದೆ ಅಂತಂದರೆ, ಅನೇಕ ಜನರಿಗೆ ಅವರು ಮುಂದೆ ಏನು ಮಾಡಬೇಕು ಎಂಬುದಾಗಿ ಒಂದು ಆಲೋಚನೆ ಮಾಡೋದಕ್ಕೂ ಕೂಡ ಅವರಿಗೆ ಸಮಯ ಇರೋದಿಲ್ಲ. ಅದೇ ರೀತಿಯಲ್ಲಿ ಈ ಒಂದು ದಿನ ಸೋಷಿಯಲ್ ಮೀಡಿಯಾ ಇರ್ಬೋದು, ಇಂಟರ್ನೆಟ್ ಇರ್ಬೋದು, ಈ ಒಂದು ದಿನ ಸೈತಾನನು ನೇರವಾಗಿ ಅಟ್ಯಾಕ್ ಮಾಡ್ತಾ ಇದ್ದಾನೆ. ಈ ಒಂದು ದಿನ ನಾವು ಅರ್ಥ ಮಾಡ್ಕೊಳ್ಬೇಕು, ಕ್ರೈಸ್ತ ವಿಶ್ವಾಸಿಗಳಾದ ನಾವು ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದರೆ ಕ್ರೈಸ್ತನನ್ನು ನಂಬದೇ ಇರುವಂಥವರಿಗೆ ಇದೊಂದು ಸುಮ್ಮನೆ ಒಂದು ಟೆಕ್ನಾಲಜಿ ಎಂಬುದಾಗಿ ನೋಡ್ತಾರೆ. ಆದರೆ ನಾವು ಕ್ರೈಸ್ತನನ್ನು ನಂಬುವಂಥವರು, ನಾವು ವಿಶ್ವಾಸಿಗಳಾಗಿದ್ದು ನಾವು ಎಚ್ಚರವಾಗಿರಬೇಕು. ಸೈತಾನನು ಅದೇ ರೀತಿ ನಮ್ಮ ಮೇಲೆ ಕೂಡ ಅಟ್ಯಾಕ್ ಮಾಡ್ತಾ ಇದ್ದಾನೆ. ಅದು ಎಂಥ ಒಂದು ಅಟ್ಯಾಕ್ ಅಂತಂದರೆ, ಸಮಯ ನಮಗೆ ಕೊಡದೆ ಇರುವಂಥ ರೀತಿಯಲ್ಲಿ. ನೋಡ್ರಿ, ನಮಗೆ ಸಮಯನ ಸಿಕ್ಕದೇ ಇರೋ ರೀತಿಯಲ್ಲಿ ಮಾಡ್ತಾನೆ. ನಾವು ಮುಂದೆ ಏನು ಮಾಡಬೇಕು, ನಾಳೆ ಏನು ಆಲೋಚನೆ ಮಾಡಬೇಕು, ನಮ್ಮ ಜೀವಿತದಲ್ಲಿ ಏನಾದರೂ ಒಂದು ಬೆಟರ್ ಮಾಡಬೇಕು ಅಂದರೆ ಅದನ್ನು ಯೋಚನೆ ಮಾಡೋದಕ್ಕಾಗಲಿ ಅವನು ಸೈತಾನನ ಏನು ಮಾಡೋದಿಲ್ಲ, ನಮಗೆ ಅವಕಾಶ ಕೊಡೋದಿಲ್ಲ. ಯಾಕೆ ಅಂತಂದರೆ ಸ್ವಲ್ಪ ಸಮಯ ಸಿಕ್ಕಿದಾಗ ಮೊಬೈಲ್ ನೋಡುವಂಥದ್ದು, ರೀಲ್ಸ್ ನೋಡುವಂಥದ್ದು, ಮತ್ತು ಸ್ವಲ್ಪ ಸಮಯ ಸಿಕ್ಕಿದಾಗ ಬೇರೆ ಏನೋ ಕೆಲಸ ಮಾಡುವಂಥದ್ದು, ಮತ್ತು ಏನಾಗ್ತದೆ, ರಾತ್ರಿ ಎಲ್ಲ ಫ್ಯಾಮಿಲಿಯಲ್ಲಿ ಗ್ಯಾದರ್ ಆಗುವಂಥ ಟೈಮ್ನಲ್ಲಿ ಟಿವಿಯನ್ನು ಆನ್ ಮಾಡಿ ಇಟ್ಬಿಡೋದು, ಕಂಟಿನ್ಯೂಸ್ ಟಿವಿಯನ್ನು ನೋಡುವುದು, ಅದು ಬಂದು ಊಟ ಮಾಡುವುದಾಗಲಿ, ಎದ್ದು ಹೋಗುವುದಾಗಲಿ, ಯಾರು ಬಂದರು ಯಾರು ಹೋದರು ಯಾರು ಏನು ಮಾತಾಡಿದ್ರು ಯಾರಿಗೂ ಕೂಡ ಏನೂ ಅರ್ಥ ಆಗೋದಿಲ್ಲ. ಯಾಕೆ ಅಂತಂದರೆ ಸೈತಾನನು ನಮ್ಮನ್ನು ಕಂಪ್ಲೀಟಾಗಿ ಬ್ಯುಸಿ ಇಟ್ಬಿಟ್ಟಿದ್ದಾನೆ ಎಂಬುದಾಗಿ ಅರ್ಥ ಮಾಡ್ಕೊಳ್ಬೋದಾಗಿದೆ. ಈ ಒಂದು ವಾಕ್ಯದ ಮುಖಾಂತರವಾಗಿ ನಿಮ್ಗೆ ಏನು ನೆನಪು ಮಾಡ್ತಾ ಇದ್ದೇನೆ ಅಂತಂದರೆ, ನೋಡ್ರಿ, ಬಹಳ ಎಚ್ಚರದಿಂದ ನೀವು ಏನು ಮಾಡಬೇಕು ಎಂಬುದಾಗಿ ನೀವು ಪ್ಲ್ಯಾನ್ ಮಾಡಿ. ದೇವರ ವಾಕ್ಯದ ಮುಖಾಂತರವಾಗಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೇನೆ ಏನು ಅಂತಂದರೆ, ಹೇಗೆ ನೆಬೂಕದ್ನೆಚ್ಚರನು ಒಂದು ಯವನಸ್ಥರ ಬ್ರೈನ್ ವಾಶ್ ಮಾಡ್ತಿದ್ದ, ಅವ್ರದ್ದು ಕಲ್ತಿರೋದನ್ನು ತೆಗೆದುಹಾಕಿ ಅವರ ಒಂದು ಶಾಸ್ತ್ರವನ್ನು ಹೇಳ್ಕೊಡ್ತಾ ಇದ್ದ. ಆ ರೀತಿಯಲ್ಲಿ ನಾವು ಏನು ಕಲ್ತಿದ್ದೇವೆ ಅದನ್ನು ತೆಗೆದು ಸೈತಾನ ಪ್ರಯತ್ನ ಪಡ್ತಾ ಇದ್ದಾನೆ. ಮತ್ತು ನಾವು ನೋಡುವಾಗ ಐಗುಪ್ತ ದೇಶದಲ್ಲಿ ಅವರಿಗೆ ಸಮಯ ಕೊಡ್ತಾ ಇದ್ದಿಲ್ಲ. ಯಾಕೆ ಅಂತಂದ್ರೆ ಸಮಯ ಕೊಟ್ಟರೆ ಅವ್ರು ಏನಾದರೂ ಆಲೋಚನೆ ಮಾಡ್ತಾರೆ ಅಂತ ಹೇಳಿ ಅವ್ರನ್ನ ಕಂಪ್ಲೀಟಾಗಿ ಯಾವಾಗೂ ಎಂಗೇಜ್ ಇಡ್ತಾ ಇದ್ರು. ಅದೇ ರೀತಿಯಲ್ಲಿ ನಮಗೂ ಕೂಡ ಸೈತಾನನು ಸಮಯ ಕೊಡದೇ ಇರೋ ರೀತಿಯಲ್ಲಿ ನಮ್ಮನ್ನು ಈ ಒಂದು ಇಂಟರ್ನೆಟ್ ಸೋಷಿಯಲ್ ಮೀಡಿಯಾದಲ್ಲಿ ಎಂಗೇಜ್ ಆಗಿ ಇಡ್ತಾ ಇರೋದ್ರಿಂದ ಹುಷಾರಾಗಿ ಇರಬೇಕಾಗಿದೆ, ಎಚ್ಚರಿಕೆಗೊಳ್ಳಬೇಕಾಗಿದೆ ಎಂಬುದಾಗಿ ನಾನು ಈ ಒಂದು ಮಾತನ್ನು ಹೇಳ್ತಾ ಇದ್ದೇನೆ. ಮತ್ತು ಮೆಮೊರಿ ಪವರ್ ಮೇಲೆ ಹೇಗೆ ನೇರವಾಗಿ ಅಟ್ಯಾಕ್ ಆಗ್ತದೆ ಎಂಬುದಾಗಿ ನಾನು ಹೇಳ್ತೇನೆ, ತಿಳಿದುಕೊಳ್ಳ್ರಿ. ನೋಡ್ರಿ, ಯಾವುದಾದ್ರೂ ಒಂದು ರೀತಿಯಲ್ಲಿ ನಾವು ರೀಲ್ಸ್ ನೋಡುವಾಗ ಹತ್ತಾರು ರೀಲ್ಸ್ಗಳನ್ನು ನಾವು ಒಂದು ಸಮಯದಲ್ಲಿ ಕೂತ್ಕೊಂಡು ನೋಡುವಾಗ ನಾವು ನೆನಪು ಮಾಡ್ಕೊಳ್ಳುವಕ್ಕೆ ನಾವು ಹೋಗುವುದಿಲ್ಲ. ಯಾಕೆಂದರೆ ನಾವು ರೀಕಾಲ್ ಮಾಡುವುದಿಲ್ಲ. ಯಾಕೆ ಅಂತಂದರೆ ಅದು ನಮಗೆ ಬೇಡ, ಸುಮ್ಮನೆ ನೋಡಿದ್ರಿ ಅಷ್ಟೇ. ಅದು ರೀಕಾಲ್ ಮಾಡುವಂತಂದರೆ ಒಂದೆರಡು ರೀಲ್ ರೀಕಾಲ್ ಮಾಡ್ಬೋದು ಅಷ್ಟೇ, ಅಥವಾ ಪುನಃ ಮೊದಲಿಂದ ರೀಕಾಲ್ ಮಾಡುವಂತಂದರೆ ನಮ್ಮ ಕೈಯಲ್ಲಿ ಸಾಧ್ಯವಿಲ್ಲ. ಯಾಕೆಂತಂದರೆ ಅದು ನಮ್ಮ ಒಂದು ಬ್ರೈನ್ನಲ್ಲಿ ಡೆವಲಪ್ ಆಗುವಂಥ ರೀಕಾಲ್ ಮಾಡುವಂಥದ್ದು ಮೆಮೊರಿ ಪವರ್ ಏನು ಮಾಡ್ತಾಯಿದೆ, ಕಮ್ಮಿ ಮಾಡ್ತಾಯಿದೆ ಎಂಬುದಾಗಿ ಅರ್ಥ ಮಾಡ್ಕೊ. ಸೈಂಟಿಫಿಕ್ಕಾಗಿ ನಾವು ಹೇಳಬೇಕು ಅಂತಂದರೆ ಬಹಳ ಮುಖ್ಯವಾಗಿ ಗಮನಿಸ್ರಿ, ನಾವು ಏನನ್ನು ನಾವು ನೆನಪಿನಲ್ಲಿ ಇಟ್ಟುಕೊಳ್ತೇವೆ ಅದ್ರ ಕುರಿತಾಗಿ ನಾವು ಒಂದು ಸಾರಿ ಎರಡು ಸಾರಿ ನಾವು ಯೋಚನೆ ಮಾಡಬೇಕು. ಅವಾಗ ಅದು ನಮ್ಮ ನೆನಪಿನಲ್ಲಿ ಇರ್ತದೆ. ನಮ್ಮ ಒಂದು ಮೈಂಡ್ ಯಾವ ರೀತಿಯಲ್ಲಿ ಡ್ಯಾಮೇಜ್ ಆಗ್ತಾ ಇದೆ ಅಂತಂದರೆ ನಾವು ಏನಾದರೂ ಒಂದು ವಿಚಾರ ನೆನಪು ಮಾಡ್ಕೊಳ್ಬೇಕಂದ್ರೆ ಮರೆತು ಹೋಗ್ತೇವೆ. ಯಾಕೆ ಅಂತಂದರೆ ಅದು ನಮಗೆ ಇಂಪಾರ್ಟೆಂಟ್ ಅಲ್ಲ ಅಂತ ಅನ್ನಿಸ್ತದೆ. ಈ ರೀತಿಯಲ್ಲಿ ನಮ್ಮ ಒಂದು ಮೆಂಟಲ್ ಹೆಲ್ತ್ ಡೆವಲಪ್ ಆಗದಿರ ಏನಾಗ್ತದೆ, ಯಾವುದಾದ್ರೂ ಒಂದು ವಿಚಾರ ನೆನಪಿಟ್ಕೊ ಅಂತಂದರೆ ನಾವು ಮರೆತು ಹೋಗ್ತೇವೆ. ಈ ರೀತಿಯಲ್ಲಿ ಸೈತಾನನು ನೇರವಾಗಿ ನಮ್ಮ ಒಂದು ಮೆಂಟಲ್ ಹೆಲ್ತ್ ಇರ್ಬೋದು, ನೇರವಾಗಿ ನಮ್ಮ ಒಂದು ರೀತಿಯಾದಂಥ ಜೀವಿತಗಳ ಮೇಲೆ, ಒಂದು ಸೊಸೈಟಿಯ ಮೇಲೆ, ಒಂದು ಕ್ರಿಶ್ಚಿಯನ್ ಲೈಫ್ ಮೇಲೆ ಅಟ್ಯಾಕ್ ಮಾಡ್ತಾ ಇರೋದ್ರಿಂದ ನಾವು ಬಹಳ ಎಚ್ಚರವಾಗಿರಬೇಕು. ಇದು ರೀಲ್ಸ್ ಸುಮ್ಮನೆ ಟೈಮ್ ಪಾಸ್ಗೆ ನೋಡ್ಬೋದು, ಆದರೆ ಅದು ನಮ್ಮ ಮೆಂಟಲ್ ಮತ್ತು ಮೆಮೊರಿ ಪವರ್ಗೆ ಕಂಪ್ಲೀಟಾಗಿ ಒಂದು ಡೈರೆಕ್ಟ್ ಹಿಟ್ ಮಾಡ್ತದೆ ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬೋದಾಗಿದೆ. ಬಹಳ ಮುಖ್ಯವಾಗಿ ಗಮನವಿಟ್ಟು ಅರ್ಥ ಮಾಡಿಕೊಳ್ಳ್ರಿ. ನಾವೇನಾದರೂ ಹುಡುಕಬೇಕು ಅಂತಂದರೆ ಇಂಟರ್ನೆಟ್ಟಲ್ಲಿ ಅರ್ಧ ಹೆಸರು ಹೊಡೆದ್ರೆ ಅರ್ಧ ಬಂದ್ಬಿಡ್ತದೆ ಎಂಬುವಂಥ ಕಾನ್ಫಿಡೆಂಟ್ ನಮ್ಮ ಒಳಗಡೆ ಇರ್ತದೆ. ಹಾಗಾಗಿ ನಾವೇನು ಮಾಡಲ್ಲ, ಮೆಮೊರಿ ಪವರ್ಗೆ ನಾವು ಒಂದು ಅವಕಾಶನೇ ನಾವು ಬಿಟ್ಟು ಕೊಡುವುದಿಲ್ಲ. ಹಾಗಾಗಿ ನಾವೇನು ಮಾಡ್ತೇವೆ ಅಂತ ಯಾವಾಗಲೂ ಇಂಟರ್ನೆಟ್ ಮೇಲೆ ಡಿಪೆಂಡ್ ಆಗ್ತೇವೆ, ಗೂಗಲ್ ಸರ್ಚ್ ಇರ್ಬೋದು, ಅದ್ರ ಮೇಲೆ ಡಿಪೆಂಡ್ ಆಗ್ತೇವೆ. ನಮ್ಮ ಒಂದು ಮೆಮೊರಿ ಪವರ್ಗೆ ಕೂಡ ನಾವು ಕೆಲಸ ಕೊಡಬೇಕು. ಕೆಲವೊಂದು ವಿಚಾರಗಳು ನಮ್ಮದು ನಾವೇ ನೆನ್ಪಿಟ್ಕೊಳ್ಬೇಕು. ನೋಡ್ರಿ, ಈ ವಿಚಾರಗಳು ಬರೋದಕ್ಕಿಂತ ಮುಂಚೆ ಏನಿರ್ತೈತೆ ಅಂದರೆ ನಾವು ನೆನ್ಪಿಟ್ಕೊಳ್ತಾ ಇದ್ರೆ, ಅದೇ ರೀತಿಯಲ್ಲಿ ನಾವು ಬಹಳ ಹಿಂದೆ ಹೋಗುವಾಗ ಮೆಮೊರಿ ಪವರ್ ಜಾಸ್ತಿ ಇತ್ತು ಎಂಬುದಾಗಿ ನಾವು ನೋಡ್ಕೊಳ್ಬೋದಾಗಿದೆ. ಹಾಗಾಗಿ ಮುಂದೆ ಫ್ಯೂಚರ್ ಏನಾಗ್ತದೆ ಅಂದರೆ ಕಂಪ್ಲೀಟ್ಲಿ ನಮ್ಗೆ ಏನು ಬೇಕು ಎಲ್ಲ ಫಿಂಗರ್ ಟಿಪ್ನಲ್ಲಿ ಸಿಕ್ಬಿಡ್ತದೆ. ನಮ್ಗೆ ನೆನ್ಪಿಟ್ಕೊಳ್ಳೋದು ಯಾಕೆ ಬೇಕು ಅಂತ ನಾವು ನೆನಪಿನ ಶಕ್ತಿಗೆ ನಾವೇನು ಮಾಡಲ್ಲ, ಪ್ರಾಮುಖ್ಯತೆ ಕೊಡೋದಿಲ್ಲ. ಹಾಗಾಗಿ ಬರೀ ಇಂಟರ್ನೆಟ್ಟು ಬರೀ ರಿಸರ್ಚ್ಗಾಗಿ ಅಲ್ಲ, ನಮ್ಮ ಜೀವಿತದಲ್ಲಿ ಏನಾದರೂ ವಿಚಾರ ನಾವು ನೆನ್ಪಿಟ್ಕೊಳ್ಬೇಕಂದ್ರೆ ಬಹಳ ಮುಖ್ಯವಾಗಿ ಅದನ್ನೇ ನಾವು ಮರೆತು ಹೋಗುವಂಥ ವಿಚಾರಗಳು ಬರುವಂಥ ದಿನಗಳಲ್ಲಿ ನಡೀತದೆ. ಇದು ನೇರವಾಗಿ ನಮ್ಮ ಒಂದು ಮೆಮೊರಿ ಪವರ್, ನಮ್ಮ ಒಂದು ಮೆಂಟಲ್ ಹೆಲ್ತ್, ನಮ್ಮ ಒಂದು ಎಲ್ಲ ರೀತಿಯಾದಂಥ ವಿಚಾರಗಳಿಗೆ ಧಕ್ಕೆ ಮಾಡಲಿಕ್ಕಿದೆ. ಹಾಗಾಗಿ ಈ ವಾಕ್ಯದ ಮುಖಾಂತರವಾಗಿ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೇನೆ. ದಾನಿಯೇಲನ ಪ್ರವಾದನೆ ಗ್ರಂಥದಿಂದ, ವಿಮೋಚನಾ ಕಾಂಡದಿಂದ ಎರಡು ವಿಚಾರಗಳನ್ನು ನಾವು ನೋಡುವಾಗ ಎರಡು ಕಡೆ ಕೂಡ ಎಲ್ಲಿರ್ತಾರೆ ಅಂತಾರೆ, ದಾಸತ್ವದಲ್ಲಿರುವಾಗ ನಡೆಯುವಂಥ ವಿಚಾರ ಇದೆ. ಈ ರೀತಿಯಲ್ಲಿ ಅನೇಕ ಜನರು ಏನಂತ ಒಂದು ಬಂಧನಗಳಲ್ಲಿ ದಾಸತ್ವದಲ್ಲಿ ಇರುವಾಗ ಅವ್ರಿಗೆ ಈ ರೀತಿಯಲ್ಲಿ ಅಟ್ಯಾಕ್ಗಳಾಗ್ತದೆ. ಯಾವಾಗ ನಾವು ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟು ಫ್ರೀಯಾಗಿ ನಾವಿರ್ತೇವೆ, ಆವಾಗ ಈ ಒಂದು ಯಾವುದೋ ಒಂದು ವಿಚಾರಗಳು ನಮ್ಮನ್ನು ಕಂಟ್ರೋಲ್ ಮಾಡುವುದಿಲ್ಲ. ಹಾಗಾಗಿ ದೇವರ ಆತ್ಮದಿಂದ ಯಾವಾಗಲೂ ತುಂಬಿಸಲ್ಪಟ್ಟು ಸತತವಾಗಿ ಪ್ರಾರ್ಥಿಸಿ ಮತ್ತು ಬೈಬಲ್ ಓದುವುದಕ್ಕಾಗಲಿ, ಪ್ರಾರ್ಥಿಸುವುದಕ್ಕಾಗಲಿ, ದೇವರ ಸಂಗಡ ಸಮಯ ಕಳೆಯುವುದಕ್ಕಾಗಲಿ ಯಾವಾಗಲೂ ನೀವು ದಿನಾಗಲೂ ಕೂಡ ಒಂದು ಸಮಯವನ್ನು ಮೀಸಲಿಟ್ಟು ನಿಮ್ಮ ಒಂದು ಜೀವಿತದಲ್ಲಿ ಮುಂದೆ ಬರಬೇಕಾಗಿ ನಾನು ಕೇಳ್ಕೊಳ್ತೇನೆ. ನಾನು ನಂಬ್ತೇನೆ ಈ ವಾಕ್ಯ ನಮ್ಮನ್ನು ಆಶೀರ್ವಾದ ಮಾಡಿದೆ ಎಂಬುದಾಗಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.